ತರಬಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಗಳ ಉತ್ಸಾಹ ಆ ಉತ್ಸವ ಆರಾಧನೆ ಈ ಆ, ನಡೆದಿದೆ. ಈ ಗ್ರಾಮದಲ್ಲಿ ಬಂದು ಆ ಹಿಂದೂ ಮತ್ತೆ ಕ್ರಿಶ್ಚಿಯನ್ಸ್ ಎಲ್ಲ ಇಬ್ರು ಇದ್ದಾರೆ. ಆದ್ರೆ ಜಾತಿ ಭೇದ ಮತ ಇಲ್ಲದೆ ಆ ಒಂದು ಎಲ್ಲರೂ ಒಮ್ಮನಸ್ಸಿನಿಂದ, ಅಡೆತಡೆಗಳು ಬರುತ್ತೆ, ಅದೆಲ್ಲ ಕಾಮನ್. ಆದ್ರೆ ಎಲ್ಲ ಒಮ್ಮನಸ್ಸಿನಿಂದ ಆ ಊರಿಗೆ ಒಳ್ಳೇದಾಗಲಿ ಅಂತೇಳಿ ಅವರವರು ನೋಡಿ ಭಕ್ತಿ ಬಂದು ಅವರವರು ಅವರಿಗೆ ಸಂಬಂಧಪಟ್ಟಿದ್ದು. ಆ ಅವರು ವೈಯಕ್ತಿಕವಾಗಿ ಅವರ ಮನಸ್ಸುಗಳಲ್ಲಿ ದೇವರಲ್ಲಿ ಒಳ್ಳೆ ಬೆಳೆ ಆಗ್ಲಿ, ಮಳೆ ಆಗ್ಲಿ, ಎಲ್ಲಾ ಜನರಿಗೆ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅಂತೇಳಿ ಆ ಒಂದು ಒಳ್ಳೆ ಒಂದು ದೇವರುಗಳ ಒಂದು ಉತ್ಸಾಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಸಹ ಕೈ ಜೋಡಿಸಿ ಎಲ್ಲರೂ ಒಂದು ಯುವಕ ಮಿತ್ರರು ಮತ್ತೆ ಗಣ್ಯರು ಸಹ, ಈಗ ನಮ್ಮ ನಡುವೆ ಅವರ ಸುಪುತ್ರರಾಗಿರ್ತಕ್ಕಂಥ ಎಂ ಟಿ ಬಿ ರಾಜೇಶ್ ಅಣ್ಣನವರು ಸಹ ಬಂದು ಈ ದಿನ ಕೆಲವು ನಾ- ನಮ್ಮ ನಾಯಕರುಗಳ ಲೀಡರ್ಸ್ ಮನೆಗಳಿಗೆ ಬಂದು ಗ್ರಾಮದ ಜನತ ಜೊತೆ ಬೆರೆತು ಒಂದು ಒಳ್ಳೆ ರೀತಿಯಾಗಿ ಆ ಒಂದು ದೇವರ ಆಶೀರ್ವಾದವನ್ನ ಆ ದೇವರುಗಳ ಆಶೀರ್ವಾದವನ್ನ ಪಡೆದುಕೊಂಡು ಮತ್ತೆ ಎಲ್ಲರನ್ನ ಶುಭ ಹಾರೈಸ್ತಾ ಆ, ಅವರು ಸಹ ನಮ್ಮ ಯುವ ನಾಯಕರು ಆ ಬಂದು ಆ, ಸ- ಭೇಟಿ ಕೊಟ್ಟರು. ಅದೇ ರೀತಿ ನಮ್ಮ ನಡುವೆ ನಮ್ಮ ಗೆದ್ಲಾಪುರ ಗ್ರಾಮ ಪಂಚಾಯತಿ ಸದಸ್ಯರ ಮುರಳಿ ಸ್ವಾಮಿ ಸಹ ಸಹ ಅವರು ಸಹ ಒಂದು ಒಳ್ಳೆ ರೀತಿ ನಮಗೆಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ನಡೆಯೋದಕ್ಕೆ ಎಲ್ಲ ನಮ್ಮ ಯುವ ಮಿತ್ರರು ಮತ್ತೆ ಗ್ರಾಮದ ಹಿರಿಯರು ಮತ್ತೆ ಯುವಕರು ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಿ ಸಹಕರಿಸಿದ್ರು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಆ ನಿನ್ನೆ ದಿನ ಬಂದು ಆ ಗ್ರಾಮದಲ್ಲಿ ಈ ಗ್ರಾಮ ಊರ ಹಬ್ಬದ ಪರವಾಗಿ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಅದಕ್ಕೆ ಗಣ್ಯಾತಿ ಆ ಗಣ್ಯರು ಆ, ಎಲ್ಲ ಭಾಗವಹಿಸಿದ್ರು. ಆ ಮೊದಲನೇದಾಗಿ ನಾವು ಎಂ ಟಿ ಬಿ ರಾಜೇಶ್ ಅವರು ಬಂದಿದ್ದಾರೆ.
ಆ, ಈ ಒಂದು ದೇವರ ಒಂದು ಸಹ ಕಾರ್ಯ ಉತ್ಸವ ಕಾರ್ಯಕ್ರಮಕ್ಕೆ ನಿನ್ನೆ ದಿನ ಬಂದು ಆ ಸದಮಣ ಶಂಭಯ್ಯ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ ಸರ್ಜಾಪುರ, ಆ ಗಣ್ಯರು ಸಹ ನಿನ್ನೆ ಬಂದಿದ್ರು. ಮತ್ತೆ ಆ ನಮ್ಮ ತಾಲೂಕು ಅಧ್ಯಕ್ಷರು ಸತೀಶ್ ಅಣ್ಣವರು, ನಮ್ಮ ಹೋಬಳಿ ಮುಖಂಡರು ಮುನೇಗೌಡರು, ಮತ್ತೆ ಸದಸ್ಯರುಗಳು ನಾರಾಯಣ ಸೋಮಣ್ಣವರು, ಮತ್ತೆ ಲಿಂಗಾಪುರ ಮಂಜಣ್ಣ, ಮತ್ತೆ ಇನ್ನು ಅನೇಕರು, ಆ, ಆ, ಮತ್ತೆ ಹೇಮಂತ ಹೇಮಂತಣ್ಣವರು ಸಹ ಎಲ್ಲರೂ ಬಂದ ಕಾರ್ಯಕ್ರಮವನ್ನ ಆ ಪ- ನೇರವಾಗಿ ಮತ್ತೆ ಪರೋಕ್ಷ ಪರೋಕ್ಷವಾಗಿ ಸಹ ಎಲ್ಲಾ ರೀತಿಗಳಲ್ಲಿ ಸಹಕರಿಸಿ ಒಂದೊಳ್ಳೆ ರೀತಿಯಾಗಿ ಯಶಸ್ವಿ ಆಗೋದಿಕ್ಕೆ ಎಲ್ಲ ಮೂಲ ಕಾರಣಕರ್ತರಾದ್ರು.
ಯಶಸ್ವಿಯಾಗಿ.
ಎಲ್ಲರಿಗೂ ಸಹ ಬ್ಯಾ- ಬೇಡ್ಕೊಳ್ಳೋದಂದ್ರೆ ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಒಳ್ಳೆ ಒಂದು ಮಳೆ ಬೆಳೆ ಮತ್ತೆ ಒಳ್ಳೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಹಾರೈಸಿ ಅಂತ ಆ ನಾವು ಆ, ಪ್ರಾರ್ಥಿಸ್ಕೊಳ್ತೇವೆ.
ತರಬಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೆಂಟು ವರ್ಷಗಳ ನಂತರ ಗ್ರಾಮದ ಹಿರಿಯರು ಹಾಗೂ ಎಲ್ಲ ಹಿಂದೂ ಬಾಂಧವರು, ತರಬಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಒಂದು ವಿಜೃಂಭಣೆಯಿಂದ ಗ್ರಾಮ ದೇವತೆಗಳ ಗ್ರಾಮ ದೇವರುಗಳ ದೀಪೋತ್ಸವ ಊರಹಬ್ಬ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ಎರಡು ದಿನಗಳಿಂದ ಆರ್ಕೆಸ್ಟ್ರಾ, ವಾದ್ಯ ವಾದ್ಯಗೋಷ್ಠಿ, ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ದೇವರ ಉತ್ಸವಗಳು, ಬಲಿ ಕೊಡುವ ಒಂದು ಕಾರ್ಯಕ್ರಮವನ್ನ ಮಾಡಿ, ಆ ದೇವರಿಗೆ ದೀಪಾರಾಧನೆಗಳನ್ನ ಮಾಡಿ, ಆ, ಬಹಳ ಒಂದು ವಿಜೃಂಭಣೆಯಿಂದ ಎಲ್ಲ ಆ, ತರಬಳ್ಳಿ ಗ್ರಾಮಸ್ಥರು ಈ ಒಂದು ಊರಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪಾಶೀರ್ವಾದವನ್ನ ಪಡೆದಿರ್ತಾರೆ. ಈ ಗ್ರಾಮದಲ್ಲಿ ಗ್ರಾಮ ದೇವತೆಗಳ ಆರಾಧನೆಯಿಂದ ಸಕಾಲಕ್ಕೆ ಮಳೆ ಆಗ್ಲಿ, ಬೆಳೆ ಆಗ್ಲಿ, ರೈತರ ಬದುಕು ಹಸನಾಗ್ಲಿ, ಗ್ರಾಮದಲ್ಲಿ ಜನ ಶಾಂತಿ ಮತ್ತು ಸಹಬಾಳ್ವೆಯಿಂದ ಜೀವನ ಸಾಗಿಸುವಂತಾಗ್ಲಿ, ಎಲ್ಲರ ಬಾಳು ಬೆಳಕಾಗಲಿ, ಬದುಕು ಹಸನಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ, ಅದೇ ರೀತಿಯಾಗಿ ಆ, ಈ ಕಾರ್ಯಕ್ರಮವನ್ನ ಆ, ಯಶಸ್ವಿಗೊಳಿಸಲು ಬಹಳ ಶ್ರಮವಹಿಸಿದ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಆ ಹೇಮಾ ಮಂಜುನಾಥ್ ಅವರು ಸಹ ಈ ಸಂದರ್ಭದಲ್ಲಿ ನಾನು ಆ ಧನ್ಯವಾದಗಳನ್ನ ತಿಳಿಸ್ತಾ, ಈ ರೀತಿಯ ಕಾರ್ಯಕ್ರಮಗಳು ಇನ್ನು ವಿಜೃಂಭಣೆಯಾಗಿ ನಡೆಯಲಿ, ಗ್ರಾಮದ ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನ ಕೇಂದ್ರ ಬಿಂದು ಎಂ ಟಿ ಬಿ ನಾಗರಾಜಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಅವ್ರ ಪರವಾಗಿ ಅವರ ಸುಪುತ್ರರು, ಹೊಸಕೋಟೆ ತಾಲೂಕಿನ ಯುವ ನಾಯಕರಾದಂತಹ ಎಂ ಟಿ ಬಿ ರಾಜೇಶ್ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವಾಲಯದಲ್ಲಿ ಪೂಜೆವನ್ನ ಆ, ನೆರವೇರಿಸಿ, ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ, ಗ್ರಾಮದ ಮುಖಂಡರ ಮನೆಗೆ ಭೇಟಿಯನ್ನ ನೀಡಿ ಈ ಒಂದು ವಿಜೃಂಭಣೆಯಲ್ಲಿ ಭಾಗಿಯಾಗಿರ್ತಾರೆ. ಅದೇ ರೀತಿಯಾಗಿ ನಿನ್ನೆ ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಸದ್ದಮ್ಮಣ್ಣವರು ಸಹ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಗ್ರಾಮಸ್ಥರಿಗೆ ಎಲ್ಲ ಸಲ ಹುರಿದುಂಬಿಸಿ, ಈ ಒಂದು ಊರಹಬ್ಬ ಕಾರ್ಯಕ್ರಮ ಊರ ದೇವತೆಗಳು ಎಲ್ಲರೂ ಒಳಿತನ್ನ ಮಾಡ್ಲಿ ಅಂತ ಹೇಳಿ ಶುಭ ಹಾರೈಸಿ ತೆಲ್- ಆ, ತೆರಳಿರ್ತಾರೆ. ಈ ಒಂದು ಊರಹಬ್ಬ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಗ್ರಾಮದ ಎಲ್ಲ ಮುಖಂಡರಿಗೂ ಸಹ ನಾನು ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ಹಿಂದೂ ಕಾರ್ಯಕ್ರಮಗಳು, ದೇವತಾ ಕಾರ್ಯಕ್ರಮಗಳು ಯಥೇಚ್ಛವಾಗಿ ವಿಜೃಂಭಣೆಯಿಂದ ಎಲ್ಲ ಕಡೆ ಜರುಗಲಿ ಅಂತ ಹೇಳಿ ಆ ಆ ತಾಯಿ ರೇಣುಕಾ ಎಲ್ಲಮ್ಮನ.